ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಯಡಿಯೂರಪ್ಪನವರ ಮೇಲೆ pocso case ದಾಖಲಾಗಿದೆ. ಅಪ್ರಾಪ್ತ ವಯಸ್ಸಿನ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ತಡೆಗಟ್ಟುವ ಸಲುವಾಗಿ ಜಾರಿಗೆ ತಂದ ಕಟ್ಟುನಿಟ್ಟಿನ ಕಾಯ್ದೆ ಇದು. ಮಮತಾ ಸಿಂಗ್ ಅನ್ನೋ ಮಹಿಳೆ ಯಡಿಯೂರಪ್ಪನವರು ತಮ್ಮ ಹದಿನೇಳು ವರ್ಷದ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸಿದ್ದಾರೆ ಅಂತ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ವಂಚನೆ ಪ್ರಕರಣವೊಂದರಲ್ಲಿ ತಮಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತೆ ಫೆಬ್ರವರಿ ಎರಡನೇ ತಾರೀಕು ಸಹಾಯ ಕೇಳಲು ಹೋದಾಗ ಯಡಿಯೂರಪ್ಪನವರು ಹೀಗೆ ವರ್ತಿಸಿದ್ದಾರೆ ಅನ್ನೋದು ಆ ದೂರಿನ ಸಾರಾಂಶ. ಈ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಪೊಲೀಸರ ತನಿಖೆಯಿಂದ ಬಯಲಿಗೆ ಬರಬೇಕಾಗಿದೆ. ಆದರೆ ದೂರು ನೀಡಿದ ಮಹಿಳೆಯ ಹಿನ್ನೆಲೆ ಮತ್ತು ಇವತ್ತಿನ ರಾಜಕೀಯ ಸನ್ನಿವೇಶಗಳನ್ನ ತಾಳೆ ಹಾಕಿ ನೋಡಿದಾಗ ಇದರ ಹಿಂದೆ ದೊಡ್ಡ ರಾಜಕೀಯ ಷಡ್ಯಂತ್ರ ಇದ್ದಂತೆ ಕಾಣುತ್ತೆ. ಮೊನ್ನೆಯಷ್ಟೇ ಅನೌನ್ಸ್ ಆದ ಕರ್ನಾಟಕ ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಟಿಕೆಟ್ ಕೈ ತಪ್ಪಿಸಿಕೊಂಡ ಯಡಿಯೂರಪ್ಪ ವಿರೋಧಿಗಳು ಹೆಣೆದ ಬಲೆ ಇದು ಅಂತ ಬಿಜೆಪಿ ವಲಯದಲ್ಲಿ ಮಾತುಗಳು ಕೇಳಿಬರ್ತಿವೆ. ಇದಕ್ಕೆ ಬೇಕಾದ ಸಾಕಷ್ಟು ಪುರಾವೆಗಳು ಕೂಡ ನಮಗೆ ಕಾಣಸಿಗ್ತವೆ. C T Ravi, K S Eshwarappa ಮತ್ತು sadananda gowda ಈ ಮೂವರು ಟಿಕೆಟ್ ಬಗ್ಗೆ ಭಾರಿ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದರೆ ತಮ್ಮ ಕಡು ವಿರೋಧಿಗಳಾದ ಇವರಿಗೆ ಯಡಿಯೂರಪ್ಪನವರು ಟಿಕೆಟ್ ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ರು. ಈ ವಿಚಾರದಲ್ಲಿ ಈ ಮೂವರು ಸಹ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಬಹಿರಂಗವಾಗಿಯೇ ಕಿಡಿಕಾರಿದ್ರು. ಈಶ್ವರಪ್ಪನವರಂತೂ ಯಡಿಯೂರಪ್ಪ ಮತ್ತವರ ಮಕ್ಕಳು ನಮಗೆ ದ್ರೋಹ ಮಾಡಿದ್ದಾರೆ ಅಂತ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ದಲ್ಲದೆ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಮಗ ರಾಘವೇಂದ್ರನ ವಿರುದ್ಧ ಪಕ್ಷೇತರನಾಗಿ ಸ್ಪರ್ಧಿಸುವ ಬೆದರಿಕೆಯನ್ನ ಕೂಡ ಒಡ್ಡಿದ್ರು. ಒಟ್ನಲ್ಲಿ ಟಿಕೆಟ್ ಕೈ ತಪ್ಪಿದ ಇವರೆಲ್ಲ ಯಡಿಯೂರಪ್ಪನವರ ಕುಟುಂಬದ ಮೇಲೆ ಕುದಿಯುತ್ತಿದ್ದುದಂತೂ ಕಟು ಸತ್ಯ. ಇದನ್ನೇ ನೆಪ ಮಾಡಿಕೊಂಡು ನಿನ್ನೆ ಮಧ್ಯಾಹ್ನವಷ್ಟೇ ct ravi ಹಾಗೂ ಸದಾನಂದ ಗೌಡರು ಈಶ್ವರಪ್ಪನವರ ನಿವಾಸಕ್ಕೆ ಹೋಗಿ ರಹಸ್ಯ ಮಾತುಕತೆಯನ್ನ ನಡೆಸಿದ್ದು ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ. ಯಾಕಂದ್ರೆ ಹಾಗೆ ಚರ್ಚಿಸಿ ಹೊರಬರುವಾಗ ct ravi ನಾನು ಪಕ್ಷದ ಪರವಾಗಿ ಈಶ್ವರಪ್ಪನವರನ್ನ ಸಂತೈಸಲು ಬಂದಿಲ್ಲ, ವೈಯಕ್ತಿಕವಾಗಿ ಭೇಟಿ ನೀಡಿದ್ದೇನೆ ಎಂಬ ಮಾತು ಹೇಳಿದ್ರು. ಅಂದ್ರೆ ಟಿಕೆಟ್ ಕೈ ತಪ್ಪಿದ ಕಾರಣಕ್ಕೆ ತಮ್ಮಂತೆಯೇ ಆಕ್ರೋಶಗೊಂಡಿರುವ ಈಶ್ವರಪ್ಪನವರ ಜೊತೆ ಯಾವುದೋ ರಣತಂತ್ರವನ್ನ ಚರ್ಚಿಸುವ ಸಲುವಾಗಿಯೇ ct ravi, Sadananda Gowda ಬಂದಿದ್ರು ಅನ್ನೋದು ಇಲ್ಲಿ ಸಾಬೀತಾಗುತ್ತೆ. ಆ ರಣತಂತ್ರವೇ ಈ pocso case.
C T Ravi, Nalin Kumar Kateel, Basanagouda Patil Yatnal, Sadananda ಗೌಡರು, ಪಲ್ಲ ಇವನು Pratap simha, ಈ ರೀತಿ ಅನೇಕರು ನನ್ನ ಜೊತೆ ಫೋನಲ್ಲಿ ಮಾತಾಡ್ತಿರ್ತಾರೆ. ಇದ್ರಾಗ ಏನು ಅನುಮಾನ ಇಲ್ಲ. ಎಲ್ರಿಗೂ ನೋವಿದೆ. ಯಡಿಯೂರಪ್ಪನವರು ಮಾಡ್ತಿರೋದು, ವಿಜೇಂದ್ರ ಮಾಡ್ತಿರೋದು ಸರಿ ಇಲ್ಲ, ಇದಕ್ಕೇನಾದ್ರು ಮಾಡಬೇಕು.
ಯಾಕಂದ್ರೆ ಅವರಿಬ್ಬರು ಚರ್ಚೆ ನಡೆಸಿದ ಕೆಲವೇ ಗಂಟೆಗಳಲ್ಲಿ ಇತ್ತ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಯಡಿಯೂರಪ್ಪನವರ ವಿರುದ್ಧ ಈ ಕೇಸು ದಾಖಲಾಗಿದೆ. ಟಿಕೆಟ್ ಬೇಗುದಿಯನ್ನಷ್ಟೇ ಆಧಾರವಾಗಿಟ್ಕೊಂಡು ಹೀಗೆ ಆರೋಪ ಮಾಡೋದು ಸ್ವಲ್ಪ ಅಸಂಬದ್ಧ ಅನಿಸಬಹುದು. ಆದರೆ ದೂರು ನೀಡಿರುವ ಮಹಿಳೆಯ ಹಿನ್ನೆಲೆಯನ್ನ ಗಮನಿಸಿದಾಗ ವಿರೋಧಿಗಳ ಕೈವಾಡವಿರುವ ಶಂಕೆ ದಟ್ಟವಾಗುತ್ತೆ. ದೂರು ನೀಡಿರುವ ಮಹಿಳೆ ಪೊಲೀಸ್ ಠಾಣೆಗೆ ಮತ್ತು ಪೊಲೀಸ್ ಕಮಿಷನರ್ಗಳಿಗೆ ಸಣ್ಣ ಪುಟ್ಟ ಪ್ರಕರಣಗಳಿಗೆಲ್ಲ ದೂರು ನೀಡುವುದನ್ನೇ ಹವ್ಯಾಸ ಮಾಡಿಕೊಂಡಿದ್ದ ಹೆಬಿಚುಯಲ್ ಕಂಪ್ಲೇನೆಂಟ್ ಎಂದೇ ಗುರುತಿಸಿಕೊಂಡಿದ್ದವರು. ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿಯವರೆಗೆ ಇವರು ಬೇರೆ ಬೇರೆಯವರ ಮೇಲೆ ಐವತ್ಮೂರು ದೂರು ಅರ್ಜಿಗಳನ್ನು ನೀಡಿದ್ದಾರೆ. ಅವುಗಳ ಪೈಕಿ ಆರು ದೂರುಗಳ ಮೇಲೆ ಪೊಲೀಸರು FIR ಹಾಕಿದ್ದಾರೆ. ನನ್ನ ಮಗಳ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ನನ್ನ ಮಗನ ಮೇಲೆ ಹಲ್ಲೆ ಮಾಡಿದ್ದಾರೆ, ಮನೆ ಕೆಲಸದವಳು ಸಾಮಾನು ಕದ್ದಿದ್ದಾಳೆ, ಮನೆ ಶಿಫ್ಟ್ ಮಾಡುವಾಗ ಶಿಫ್ಟಿಂಗ್ನವರು ಸರಂಜಾಮ್ ಲಪಟಾಯಿಸಿದ್ದಾರೆ, ಆಸ್ತಿ ವಿಚಾರದಲ್ಲಿ ಸಂಬಂಧಿಕರು ಕಿರುಕುಳ ಕೊಡ್ತಿದ್ದಾರೆ, ಮಗಳ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಯ ಮನೆಯವರಿಂದ ಬೆದರಿಕೆ ಬಂದಿದೆ, ಹೀಗೆ ನಾನಾ ದೂರು ಅರ್ಜಿಗಳನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಪೊಲೀಸ್ ಎಡಿಜಿಪಿ ಕಚೇರಿಯ ಮಹಿಳಾ ಸಿಬ್ಬಂದಿಗಳು ತನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಮಾನವ ಹಕ್ಕು ಆಯೋಗಕ್ಕೂ ಈ ಹೆಂಗಸು ದೂರು ನೀಡಿದ್ದುಂಟು. ಒಟ್ಟಿನಲ್ಲಿ ಈ ಹೆಂಗಸು ಹೆಬಿಚುಯಲ್ ಕಂಪ್ಲೇನೆಂಟ್ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಹಾಗಂತ ಈ ಪೋಕ್ಸೋ ಪ್ರಕರಣದಲ್ಲಿ ಅಪರಾಧ ನಡೆದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಡಿಯೂರಪ್ಪನವರಿಂದ ಅಚಾತುರ್ಯ ನಡೆದಿರುವ ಸಾಧ್ಯತೆಯನ್ನ ಕೂಡ ಪರಿಗಣಿಸೋಣ. ಆದರೆ ಈ ಘಟನೆ ನಡೆದಿದ್ದು ಫೆಬ್ರವರಿ ತಿಂಗಳಿನಲ್ಲಿ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಫೆಬ್ರವರಿಯಲ್ಲಿ ಘಟನೆ ನಡೆದಿದ್ರು ಎಷ್ಟು ದಿನ ದೂರು ಕೊಡದೆ ಟಿಕೆಟ್ಗಳು ಅನೌನ್ಸ್ ಆದ್ಮೇಲೆ ದೂರು ನೀಡಲಾಗಿದೆ ಅನ್ನೋದನ್ನ ಕೇವಲ ಕಾಕತಾಳೀಯ ಅಂತ ಹೇಗೆ ಹೇಳೋಕ್ ಸಾಧ್ಯ? ಮತ್ತೊಂದು ಸಂಗತಿ ಏನಂದ್ರೆ, ಈ ಕೇಸು ದಾಖಲಾಗ್ತಿದ್ದಂತೆಯೇ ಈಶ್ವರಪ್ಪನವರು ದಿಢೀರ್ ಸುದ್ದಿಗೋಷ್ಠಿಯನ್ನ ಕರೆದು ಯಡಿಯೂರಪ್ಪನವರ ವಿರುದ್ಧ ಯಾರೋ ಷಡ್ಯಂತ್ರ ಮಾಡ್ತಿದ್ದಾರೆ, ಅವರು ಅಂತಹ ವ್ಯಕ್ತಿ ಅಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಇದೊಂಥರ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ಕೊಂಡ್ರು ಅನ್ನೋ ಗಾದೆ ಮಾತನಂತಿದೆ. ಈ ಇಡೀ ಆರೋಪದಲ್ಲಿ ಮೇನ್ ಕೊಂಡಿ ಏನ್ ಗೊತ್ತಾ? ದೂರು ನೀಡಿರೋ ಮಹಿಳೆ ಶಿವಮೊಗ್ಗ ಮೂಲದವರು, ಅಂದ್ರೆ ಈಶ್ವರಪ್ಪನವರು ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರದವರು. ಒಟ್ಟಾರೆಯಾಗಿ ನೋಡೋದಾದ್ರೆ ಯಡಿಯೂರಪ್ಪನವರಂತಹ ಪವರ್ಫುಲ್ ರಾಜಕಾರಣಿ ವಿರುದ್ಧ ಅದು ಎಲೆಕ್ಷನ್ ಟೈಮಲ್ಲಿ ಪೋಕ್ಸೋ ತರಹದ ಕ್ರಿಟಿಕಲ್ ಕೇಸನ್ನ ದಾಖಲಿಸ್ತಾರೆ ಅಂದ್ರೆ ದೂರುದಾರರ ಹಿಂದೆ ಬಲಶಾಲಿಗಳೇ ನಿಂತಿರಬಹುದು ಅನ್ನೋದನ್ನ ಅಂದಾಜಿಸಬಹುದು. ಟಿಕೆಟ್ ಘೋಷಣೆಯಾದ ಬೆನ್ನಿಗೆ ದೂರು ದಾಖಲಾಗೋದಕ್ಕೂ, ಟಿಕೆಟ್ ತಪ್ಪಿಸಿಕೊಂಡವರು ಯಡಿಯೂರಪ್ಪನವರ ವಿರುದ್ಧ ಹರಿಹಾಯ್ತಾ ಇರೋದಕ್ಕೂ, ಆ ಬಣದಲ್ಲಿ ಮುಂಚೂಣಿಯಲ್ಲಿರೋ ct ravi ಈಶ್ವರಪ್ಪ ಮಾತುಕತೆ ನಡೆಸಿರೋದಕ್ಕೂ ತಾಳೆ ಹಾಕಿ ನೋಡಿದಾಗ ಇದು bsy ವಿರೋಧಿಗಳು ನಡೆಸಿರೋ ರಾಜಕೀಯ ಷಡ್ಯಂತ್ರ ಇರಬಹುದೇ ಎಂಬ ಅನುಮಾನ ಹುಟ್ಟಿಸುತ್ತೆ. ಲೈಂಗಿಕ ದೌರ್ಜನ್ಯದ ಈ ಪ್ರಕರಣ ಇಲ್ಲಿಗೆ ಕೊನೆಯಾಗುವುದೇ? ಯಾಕಂದ್ರೆ ಯಡಿಯೂರಪ್ಪನವರ ಕಡು ವಿರೋಧಿ basanagouda patil yatnal ಅವರು ಯಡಿಯೂರಪ್ಪನವರು ಮತ್ತವರ ಮಗನಿಗೆ ಸಂಬಂಧಿಸಿದ ವಿಡಿಯೋಗಳು ತಮ್ಮ ಬಳಿ ಇವೆ ಅಂತ ಬಹಳ ದಿನಗಳಿಂದ ಬೆದರಿಕೆ ಒಡ್ಡುತ್ತಲೇ ಬಂದಿದ್ದಾರೆ. ಇದೇ ವೇಳೆ ಪೇಪರ್ ತಿಮ್ಮ ಮತ್ತು ಚೈಲ್ಡ್ ಸೂರ್ಯನ ರಂಗಿನಾಟದ ಸಿಡಿಗಳು ಕೂಡ ಆಗಾಗ ಸದ್ದು ಮಾಡ್ತಿವೆ. ಚುನಾವಣಾ ಸಮಯದಲ್ಲಿ ಥಿಯೇಟರ್, ಒ ಟಿ ಟಿ ಜೊತೆ ಮನೆ ಮನೆಗಳ ಟಿವಿ ಪರದೆಯಲ್ಲೂ ಬಿಜೆಪಿ ನಾಯಕರು ವಯಸ್ಕರಿಗೆ ಮಾತ್ರ ಮೀಸಲಾಗಿರೋ ವಿಚಿತ್ರ ಚಿತ್ರಗಳನ್ನು ಬಿಡುಗಡೆ ಮಾಡಲಿದ್ದಾರಾ ಅನ್ನೋದನ್ನ ಕಾದು ನೋಡಬೇಕಿದೆ.